ರೈತ ಬಾಂಧವರಿಗೆ ನಮಸ್ಕಾರ. ನಾನು ಡಾಕ್ಟರ್ ಸುಧಾರಾಣಿ ಅಂತ ಹೇಳಿ ಆಹಾರ ವಿಜ್ಞಾನ ಮತ್ತು ಪೋಷಣಾ ವಿಭಾಗದ ತಜ್ಞೆಯಾಗಿ ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗ, ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ವತಿಯಿಂದ ಕೋಕೋ ಸಂಸ್ಕರಣಾ ಘಟಕದ ಬಗ್ಗೆ ವಿವರಣೆ ನೀಡಲಿಕ್ಕೆ ಬಂದಿದ್ದೇನೆ. ಮೊದಲಿಗೆ ನಮ್ಮ ದೇಶದಲ್ಲಿ ಕೋಕೋ ಒಂದು ಬಹಳ ಆ, ಪ್ರಮುಖವಾದಂತಹ ಬೆಳೆ. ಆದರೆ ಅದನ್ನು ಸೋಲೋ ಕ್ರಾಪ್, ಏಕ ಬೆಳೆಯಾಗಿ ಬೆಳೆದೆ ಅದನ್ನು ಯಾವಾಗಲೂ ಅಷ್ಟೇ ನಾವು ಅಡಿಕೆಯಲ್ಲಿ ಅಥವಾ ತೆಂಗಿನಲ್ಲಿ ಅಂತರ್ ಬೆಳೆಯಾಗಿ ಬೆಳೆಯುವಂತಹ ಒಂದು ಕೃಷಿ ಪದ್ಧತಿ ಆ, ರೂಢಿಯಲ್ಲಿದೆ. ಆದರೆ ಕೋಕೋ ಸಂಸ್ಕರಣೆಯಲ್ಲಿ ನಾವು ಯಾ- ಯಾವುದೋ ಒಂದು ಆ, ಆದಾಯ ದ್ವಿಗುಣಕ್ಕಾಗಿ ನಾವು ಅದನ್ನು ಜಾಸ್ತಿ ಪ್ರದೇಶದಲ್ಲಿ ವಿಸ್ತರಣೆ ಮಾಡ್ ಮಾಡಿದಾಗ ಅದರಿಂದ ನಮಗೆ ಲಾಭದಾಯಕ ಆಗುತ್ತೆ. ತೆಂಗು ಅಡಿಕೆ ಅಲ್ಲದೆ ಅದರಿಂದ ಕೋಕೋ ಬೆಳೆಯಿಂದ ಸಹ ನಮಗೆ ಹೆಚ್ಚು ಲಾಭದಾಯಕ ಆಗಬಹುದು. ನಮಗೆ ರೈತರಲ್ಲಿ ಒಂದು ಕೋಕೋ ಬೆಳೆಯ ಬೆಳೆಯುವಲ್ಲಿ ವೈಜ್ಞಾನಿಕವಾಗಿ ಒಂದು ಮಾಹಿತಿಯ ಕೊರತೆ ಇದೆ. ಕೋಕೋ ಬೆಳೆಯ ಆ, ವಿಸ್ತೀರ್ಣವನ್ನು ಹೆಚ್ಚು ಮಾಡಲಿಕ್ಕೆ ಇತ್ತೀಚಿನ ದಿನಗಳಲ್ಲಿ ಗೆ- ಗೋಡಂಬಿ ಹಾಗೂ ಕೋಕೋ ಅಭಿವೃದ್ಧಿ ಪ್ರಾಧಿಕಾರ ಕೊಚ್ಚಿನ್ ಹಾಗೂ ಆ, ನಬಾರ್ಡ್ ಹಾಗೂ ಕೆಲವೊಂದು ಎನ್ ಜಿ ಒಗಳ ಸಹಯೋಗದೊಂದಿಗೆ ಆ, ಹಲವಾರು ರೈತರ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಹಾಗೆ ಆ, ಈ ಕೋಕೋ ಬೆಳೆಯ ಆ, ವಿಸ್ತೀರ್ಣವನ್ನ ಹೆಚ್ಚು ಮಾಡೋದಕ್ಕೆ ಹಾಗೂ ಅದರ ಸಂಸ್ಕರಣೆ ಬಗ್ಗೆ ರೈತ ಹಾಗೂ ರೈತ ಮಹಿಳೆಯರಲ್ಲಿ ಜಾಗೃತಿ ಹೆಚ್ಚು ಮಾಡಲಿಕ್ಕಾಗಿ ನಮ್ಮ ಕೃಷಿ ವಿಶ್ವವಿದ್ಯಾಲಯಕ್ಕೂ ಸಹ D C C D Cochin ಗೋಡಂಬಿ ಹಾಗೂ ಗೇರು ಅಥವಾ ಗೋಡಂಬಿ ಹಾಗೂ ಕೋಕೋ ಬೆಳೆಯ ಅಭಿವೃದ್ಧಿ ಪ್ರಾಧಿಕಾರ ಕೊಚ್ಚಿನ್ ಅವರ ಆ, ಪ್ರಾಯೋಜಕತೆಯಲ್ಲಿ ಆ, ಏಳೂವರೆ ಲಕ್ಷಗಳ ಪ್ರಾಯೋಜಕತೆಯಲ್ಲಿ ನಮ್ಮ ನಮಗೆ ಒಂದು ಕಿರು ಸಂಸ್ಕರಣಾ ಕೋಕೋ ಘಟಕವನ್ನು ಸ್ಥಾಪನೆ ಮಾಡಲಿಕ್ಕೆ ಆರ್ಥಿಕವಾದ ಸಹಾಯಧನವನ್ನು ನೀಡಿದ್ದಾರೆ. ಆ, ಇದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಆ, ಕಳೆದ ಕೃಷಿ ಮೇಳದಲ್ಲಿ ಈ ಆರ್ಥಿಕ ವರ್ಷದಲ್ಲೇ ನಾವು ಸ್ಥಾಪನೆ ಮಾಡಿದ್ದೇವೆ. ಆ, ಕೊ- ಸಂಸ್ಕರಣೆ ನಮಗೆ ರೈತರಲ್ಲಿ ಬಹು ಮುಖ್ಯವಾಗಿ ಇದನ್ನ ಯಾಕೆ ಹೆಚ್ಚಿಗೆ ಹೆಚ್ಚಿನ ಪ್ರದೇಶಗಳಲ್ಲಿ ಬೆಳೆಯೋದಿಲ್ಲ ಅಂತಂದ್ರೆ ಅವ್ರಿಗೆ ಬೆಳೆಯೋ ವಿಧಾನ ವೈಜ್ಞಾನಿಕವಾಗಿ ಮಾಹಿತಿ ಕೊರತೆ ಇದೆ. ಅದಲ್ಲದೆ ಬೆಳೆಯನ್ನ ಬೆಳೆದ ನಂತರನೂ ಸಹ ಅವ್ರಿಗೆ ಸಂಸ್ಕರಣೆ ಆಗಿರ್ಬೋದು ಅಥವಾ ಅವರ ಮೌಲ್ಯವರ್ಧನೆ ಬ- ಬಗ್ಗೆ ಕೂಡ ಕ್ವಾಲಿಟಿ ಆಗಿರ್ಬೋದು, ಹೇಗೆ ನಾವು ಕೋಕೋ ಪಾರ್ಟ್ಸ್ ಕ್ವಾಲಿಟಿ ಅಥವಾ ಅದರ ರುಚಿಯನ್ನು ಹೆಚ್ಚು ಮಾಡಬೇಕು ಅಂತ ಅದ್ರ ಬಗ್ಗೆ ಜಾಗೃತಿ ಗೊತ್ತಿಲ್ಲ. ರೈತರಲ್ಲೂ ಸಹ ನಾವು ಇದ್ರ ಬಗ್ಗೆ ಜಾಗೃತಿಯನ್ನ ಮೂಡಿಸೋ ಸಲುವಾಗಿ ನಾವು ಸಂಸ್ಕರಣೆ ಹಾಗೂ ಮೌಲ್ಯವರ್ಧನೆ ಮಾಹಿತಿ ಬಗ್ಗೆ ಹೆಚ್ಚಿನ ತರಬೇತಿಗಳನ್ನ ಹಮ್ಮಿಕೊಳ್ಬೇಕು. ಆ, ನಾವು ಕೊಯ್ಲಾದ ನಂತರ ಹುಳಿ ಬರಿಸೋಕೆ, ಅದಾದ ನಂತರ ಒಣಗಿಸೋದಂತ ಆ ಆ ಹಂತಗಳು ಆದಮೇಲೆ ಒಣಗಿದಂತಹ ಕೋಕೋ ಬೀನ್ಸ್ಗಳನ್ನ ರೈತರಿಂದ ನೇರವಾಗಿ ನಾವು ಪ- ಕೊಂಡ್ಕೊಳ್ಬಹುದು, ಅಥವಾ ಕೋಆಪರೇಟಿವ್ ಸೊಸೈಟಿಗಳಲ್ಲಿ, ಕ್ಯಾಂಪ್ಕೋಗಳಲ್ಲಿ ಅಥವಾ ಕ್ಯಾಡ್ಬರೀಸ್ ಅವ್ರಿಗೆ ಸಪ್ಲೈ ಎಲ್ಲಿ ಮಾಡ್ತಾರೆ ಕೇಳ್ಕೊಂಡು ಅದನ್ನ ನಾವು ಅವರಿಂದ ನಾವು ಪಡ್ಕೊಳ್ಬಹುದು. ಆ ಪಡ್ಕೊಂಡಂತಹ ಅಥವಾ ಕೊಂಡ್ಕೊಂಡಂತಹ ಬೀಜಗಳನ್ನ ಮೊದಲಿಗೆ ಮೊದಲನೇ ಹಂತ ಏನದು ಪ್ರಾಥಮಿಕ ಸಂಸ್ಕರಣೆ ಆದ ನಂತರ ದ್ವಿತೀಯ ಹಂತದ ಸಂಸ್ಕರಣೆಯಲ್ಲಿ ಮೊದಲನೇ ಹಂತ ಒಂದು ರೋಸ್ಟಿಂಗ್ ಅಂತ ಹೇಳಿ ಅಥವಾ ಹುರಿಯೋದು ಅಂತ ಹೇಳ್ಬಿಟ್ಟು ಮ್ಯಾನ್ಯುಯಲ್ ಆಗಿ ರೋಸ್ಟರ್ ಅಲ್ಲಿ ನಾವು ಹುರಿತೇವೆ. ಯಾಕಂದ್ರೆ ಒಲೆ ಮೇಲೆ ನಾವು ಒಂದು ಪಾತ್ರೆಯನ್ನ ಇಟ್ ಒಂದು ಪಾತ್ರೆಯನ್ನ ಇಟ್ಟು ನಾವು ಬೀನ್ಸ್ ಗಳನ್ನ ಹುರಿದಾಗ ಏನಾಗುತ್ತೆ, ಆ, ತುಂಬಾ ಹೆಚ್ಚಿನ ಸಮಯ ಬೇಕಾಗ್ತದೆ. ಒಂದು ನಾವು ಒಲೆಯಲ್ಲಿ ಜಾಸ್ತಿ ಆ, ತಾಪಮಾನದಲ್ಲಿ ನಾವು ಅದನ್ನ ಹುರಿದಾಗ ಏನಾಗುತ್ತೆ, ಸ್ವಲ್ಪ ಸುಟ್ಟೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಮೆಕನೈಸ್ಡ್, ಇದು ಒಂದು ಉದ್ಯಮ ಅಂತ ಸ್ಟಾರ್ಟ್ ಮಾಡಿದಾಗ ಪ್ರತಿಯೊಂದು ನಾವು ಮೆಕನೈಸ್ಡ್ ಆಗಿ ಮಾಡ್ತೀವಿ. ಯಾಕಂದ್ರೆ ಇಂತಿಂಥದ್ದೇ ನಿರ್ದಿಷ್ಟವಾದಂತಹ ಕ್ವಾಲಿಟಿ ಪ್ಯಾರಾಮೀಟರ್ಗಳನ್ನ ಅಥವಾ ಗುಣಮಟ್ಟ ಕಾಪಾಡ್ ಕಾಪಾಡ್ಕೊಳ್ಳಲು ಹಾಗೂ ವಿದಿನ್ ಶಾರ್ಟ್ ಟೈಮ್ ಆ ಟೈಮಲ್ಲಿ ನಾವು ನಾವು ಒಂದು ಪ್ರಾಡಕ್ಟ್ಗಳನ್ನ ಅಥವಾ ಉತ್ಪನ್ನಗಳನ್ನ ಪಡೆಯೋದಕ್ಕೆ ಮೆಕನೈಸ್ಡ್ ಇದಕ್ಕೆ ಹೋಗ್ತವೆ. ವೈಜ್ಞಾನಿಕವಾಗಿ ಅದಕ್ಕೆ ಸಿದ್ಧಪಡಿಸಿರುವಂತಹ ಅಥವಾ ಅದಕ್ಕೆ ಫೈನ್ ಟ್ಯೂನ್ ಆಗಿರುವಂತಹ ಎಕ್ವಿಪ್ಮೆಂಟ್ಗಳಲ್ಲೇ ನಾವು ಕೋಕೋ ಸಂಸ್ಕರಣೆಯನ್ನ ಮಾಡ್ತೇವೆ. ನಾವು ದ್ವಿತೀಯ ಹಂತದ ಸಂಸ್ಕರಣೆಯಲ್ಲಿ ಮೊದಲನೇದಾಗಿ ರೋಸ್ಟಿಂಗ್ ಅಥವಾ ಹುರಿಯೋದು ಅಂತ ಹೇಳ್ತೀವಿ. ಈ ರೋಸ್ಟರು ಒಂದು ಒನ್ ಅವರ್ಗೆ ಅಥವಾ ಒಂದು ಟೈಮಿಗೆ ಐದು ಕೆ ಜಿ ಕೆಪಾಸಿಟಿ ಇರುವಂತಹ ರೋಸ್ಟರು ಇದು ನಿಮಗೆ ಒಂದ್ ಲಕ್ಷ ಇಪ್ಪತ್ತ ಐದು ಸಾವಿರಗಳಷ್ಟು ಆಗಿದೆ ನಮ್ಮಲ್ಲಿ ಇರುವಂತಹ ರೋಸ್ಟರು. ಇದೇ ರೀತಿ ನೀವೇ ಬೇಕಾದ್ರೆ ನೀವು ನಿಮಗೆ ಸುಲಭವಾಗಿ ಅಥವಾ ಕಡಿಮೆ ದರದಲ್ಲಿ ಯಾರಾದ್ರೂ ನಿಮಗೆ ಕಸ್ಟಮೈಸ್ಡ್ ಮಾಡ್ಕೊಡ್ತೀವಿ ಅಂತಂದ್ರೆ ಅವರ ಹತ್ರ ಕೂಡ ನೀವು ಖರೀದಿ ಮಾಡಬಹುದು. ನಾವು ರೋಸ್ಟರ್ಲಿ ಏನ್ ಮಾಡ್ತೀವಿ, ಅದರಲ್ಲಿ ತಾಪಮಾನ ಏನಿದೆ ನೂರ ನಲ್ವತ್ತು ಡಿಗ್ರಿ ಸೆಲ್ಸಿಯಸ್ ಅಷ್ಟು ತಾಪಮಾನವನ್ನ ಸೆಟ್ ಮಾಡಿದ್ದೀವಿ. ಆ ಸೆಟ್ ಮಾಡಿರೋಂಥದ್ದನ್ನ ನಲವತ್ತು ಡಿಗ್ರಿ ನಲವತ್ತು ನಿಮಿಷಗಳ ಕಾಲ ಅದನ್ನ ನಾವು ರೋಸ್ಟ್ ಮಾಡ್ತೀವಿ. ನಾವು ನಿಧಾನವಾಗಿ ಆ ರೋಸ್ಟರು ನಿಧಾನವಾಗಿ ಬಹಳ ನಿಧಾನವಾಗಿ ಚಲಿಸುತ್ತೆ. ಒಳಗಡೆ ಒಂದು ರೋಸ್ಟರ್ ಒಳಗಡೆ ಒಂದು ಬ್ಲೇಡ್ ಇರುತ್ತೆ, ಒಂದೇ ಕಡೆ ಇಲ್ಲದೆ ಆ ಬೀನ್ಸ್ಗಳೆಲ್ಲಾನು ರೊಟೇಟ್ ಆಗಿ ನಿಧಾನವಾಗಿ ಎಲ್ಲಾ ಕಡೆನೂ ಯೂನಿಫಾರ್ಮ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಿ ಅಥವಾ ಒಂದೇ ಸಮನಾಗಿ ಅದು ಹುರಿಲಿ ಅಂತ ಹೇಳ್ಬಿಟ್ಟು. ಅದಲ್ಲದೆ ಈಗ ಬಿಸಿ ಗಾಳಿ ಬೇಕು, ರೋಸ್ಟರ್ ಅಂದ್ರೆ ಎಲೆಕ್ಟ್ರಿಕ್ ರೋಸ್ಟರ್, ಅದು ಬಿಸಿ ಗಾಳಿ ಬೇಕು. ಬಿಸಿ ಗಾಳಿ ಮೂಲವಾದ ಒಂದು ಬ್ಲೋ ಡ್ರೈಯರ್ ಅನ್ನ ಅಲ್ಲಿ ಇಟ್ಟಿರ್ತೀವಿ. ನೀವು ಸ್ವಿಚ್ ಆನ್ ಮಾಡಿ ಆ ರೋಸ್ಟರ್ ಅನ್ನ ನಲ್ವತ್ತು ನಿಮಿಷಗಳ ಕಾಲ ಇನ್ನೂರ ನಲ್ವತ್ತು ಡಿಗ್ರಿಗೆ ಸೆಟ್ ಮಾಡಿ ನೀವು ಆನ್ ಮಾಡಿದ ನಂತರ ಆ ಬ್ಲೋವರ್ನ ತಗೊಂಡು ನಾವು ರೋಸ್ಟರ್ ಒಳಗಡೆ ಸೆಟ್ ಮಾಡಬೇಕು. ನೇರವಾಗಿ ರೋಸ್ಟರ್ ಒಳಗಡೆ ಆ ಬಿಸಿ ಗಾಳಿ ಬಿಡೋ ತರ ನಾವು ಸೆಟ್ ಮಾಡ್ಕೋಬೇಕು. ಆ ಬಿಸಿ ಗಾಳಿ ಬಿದ್ದಾಗ ಏನಾಗುತ್ತೆ, ನಿಧಾನವಾಗಿ ರೋಸ್ಟರ್ ನಮ್ಗೆ ರೊಟೇಟ್ ಆಗುತ್ತೆ. ಆ ವಿಧಾನದಿಂದ ಏನಾಗುತ್ತೆ, ನಮ್ಗೆ ಬೀನ್ಸ್ಗಳು ಒಂದು ಅಂದ್ರೆ ತುಂಬಾ ಫಾಸ್ಟ್ ಆಗಿ ಮಾಡೋದ್ರಿಂದ, ಬೇಗ ಮಾಡೋದ್ರಿಂದ ಅದು ಮುರಿದೋಗಲ್ಲ ಅಥವಾ ಪುಡಿ ಪುಡಿ ಆಗಲ್ಲ, ಯೂನಿಫಾರ್ಮ್ ಆಗಿ ರೋಸ್ಟ್ ಆಗುತ್ತೆ. ಕಡಿಮೆ ತಾಪ ಕಡಿಮೆ ಉರಿಯಲ್ಲಿ ನಾವು ಹುರಿದಂಗೆ ನಿಧಾನವಾಗಿ ನಾವು ಈ ರೋಸ್ಟರ್ನ ಕರೆಕ್ಟಾಗಿ ನಾವು ಮಾಡಿದ್ದೇ ಆದ್ರೆ ನಮ್ಗೆ ಚಾಕ್ಲೇಟ್ ಅಥವಾ ಕೋಕೋ ಗುಣಮಟ್ಟ ತುಂಬಾ ಚೆನ್ನಾಗಿ ನಾವು ಕಾಯ್ದುಕೊಳ್ಬೋದು. ಅದಕ್ಕೆ ಬೇಕಾದಂತಹ ಒಂದು ಕಹಿಯಾದ ಒಂದು ರುಚಿಯಾಗಿರಬಹುದು ಅಥವಾ ಒಂದು ಕೋಕೋದೇ ವಿಭಿನ್ನವಾದ ಪ್ರಖ್ಯಾತವಾದಂತ ಒಂದು ಫ್ಲೇವರ್, ಚಾಕ್ಲೇಟ್ ಫ್ಲೇವರ್. ಅಥವಾ ಇಲ್ಲಿ ಇಲ್ಲಿ ನಮ್ಗೆ ಚಾಕ್ಲೇಟ್ ಫ್ಲೇವರ್ ಬರೋದಿಲ್ಲ, ಇಲ್ಲಿ ನಮ್ಗೆ ಕಾಫಿ ಊರಿದಂತಹ ಒಂದು ಸುವಾಸನೆ ಅಥವಾ ಪರಿಮಳ ಬರುತ್ತೆ. ಇಲ್ಲಿ ನಾವು ಹೆಚ್ಚಿಗೆ ನಲ್ವತ್ತು ನಿಮಿಷಗಳಾದ ನಂತರ ಅದು ಆಟೋಮೆಟಿಕ್ ರೋಸ್ಟರ್ ಆಗಿರೋದ್ರಿಂದ ನಲ್ವತ್ತು ನಿಮಿಷಗಳಾದ ನಂತರ ಅದು ಆಟೋಮೆಟಿಕ್ ಆಗಿ ಆಫ್ ಆಗ್ಬಿಡುತ್ತೆ. ಅಥವಾ ಕರೆಂಟ್ ಹೋದ್ರೂ ಸಹ ಎಲ್ಲಿ ತನಕ ಒಂದ್ ಇಪ್ಪತ್ತು ನಿಮಿಷಗಳ ಕಾಲ ಅದು ರೋಸ್ಟರ್ ಕೆಲಸ ಮಾಡಿ ಕರೆಂಟ್ ಹೋಗ್ಬಿಟ್ರೆ ಅದ್ರಲ್ಲಿ ಬ್ಯಾಕಪ್ ಇರುತ್ತೆ. ಅದೇನಾಗುತ್ತೆ, ನೆಕ್ಸ್ಟ್ ಕರೆಂಟ್ ಬಂದ ನಂತರ ಇಪ್ಪತ್ತೊಂದು ನಿಮಿಷಗಳಿಂದ ಕೌಂಟ್ ಮಾಡ್ಕೊಂಡು ನಲ್ವತ್ತು ನಿಮಿಷಗಳ ಕಾಲ ಅಷ್ಟೇ ಅದು ಓಡುತ್ತೆ. ಒಂದು ನಾವು ಒಂದು ಸೂಕ್ಷ್ಮವಾಗಿ ಒಂದು ಮಾಡ್ಬೇಕಾಗಿರೋ ಕೆಲಸ ಏನಂತಂದ್ರೆ, ಇಲ್ಲಿ ರೋಸ್ಟಿಂಗ್ ಆದ ನಂತರ ಇಮಿಡಿಯೇಟ್ ಆಗಿ ನಲ್ವತ್ತು ನಿಮಿಷ ಆದ ನಂತರ ನಾವು ಹೋಗಿ ಒಂದು ಅಲಾರ್ಮ್ ಆದ್ರೂ ಇಟ್ಕೋಬೇಕು, ಅಥವಾ ನೋಡ್ಕೊಂಡು ಅದ್ರ ಅದ್ರ ಬಗ್ಗೆ ಗಮನ ಕೊಟ್ಟು ಅಲ್ಲೇ ಕೂರ್ಬೇಕು. ಅದು ಮಾಡ್ಕೊಂಡು ಹೋಗಿ ಬೇರೆ ಕೆಲಸ ಮಾಡ್ಕೊಂಡು ಅಲ್ಲಿ ಏನಾಗುತ್ತೆ, ರೋಸ್ಟರ್ ನಾವು ಆಫ್ ಮಾಡಿದ್ರು ಕೂಡ ಜಾಸ್ತಿ ಬಿಸಿ ಇರೋದ್ರಿಂದ, ಅಂದ್ರೆ ಮುಟ್ಟಕ್ಕಾಗದೇ ಇರೋಷ್ಟು ಇನ್ನೂರ ನಲ್ವತ್ತೈದು ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ತಾಪಮಾನ ಇರೋದ್ರಿಂದ ಆ ರೋಸ್ಟರ್ನ ಮುಟ್ಲಿಕ್ಕೆ ಆಗೋದಿಲ್ಲ. ನಾವು ಅದು ಆಫ್ ಆಯ್ತು ಅಂತ ಹೇಳ್ಬಿಟ್ಟು ಸುಮ್ನೆ ಬಿಟ್ಬಿಟ್ರೆ ಏನಾಗುತ್ತೆ, ಅದ್ರಲ್ಲೇ ರೋಸ್ಟರ್ ಅಲ್ಲಿ ಓವರ್ ರೋಸ್ಟ್ ಆಗ್ಬಿಡುತ್ತೆ, ಜಾಸ್ತಿ ಎಲ್ಲ ಸುಟ್ಟೋಗ್ಬಿಡುತ್ತೆ ಅಥವಾ ಸೀದಾ ಹೋಗ್ಬಿಡುತ್ತೆ, ಫುಲ್ ಕಹಿಗೆ ಅಂಶ ಜಾಸ್ತಿ ಆಗೋಗುತ್ತೆ. ನಮ್ಗೆ ಚಾಕ್ಲೇಟ್ ಫ್ಲೇವರ್ ಅಥವಾ ಒಂದು ಕಾಫಿ ಪುಡಿಯ ಸುವಾಸನೆ ಹೋಗ್ಬಿಟ್ಟು ತುಂಬಾ ಎಲ್ಲ ಕರ್ಕಲಾಗ್ಬಿಡುತ್ತೆ. ಹಾಗಾಗಿ ನಲ್ವತ್ತು ನಿಮಿಷಗಳು ಆದ ನಂತರ ನಾವು ರೋಸ್ಟರ್ ಅನ್ನ ಮ್ಯಾನ್ಯಲ್ ಆಗಿ ಆಫ್ ಮಾಡಿ ಅದನ್ನ ಏನ್ ಮಾಡ್ಬೇಕು, ಒಂದು ಟ್ರೇಗೆ ಅದನ್ನೆಲ್ಲಾನು ನಾವು ಹಾಕೊಳ್ಬೇಕು. ಹಾಕಿದ ನಂತರ ನಮ್ಗೆ ನಮ್ಗೆ ಎರಡು ಎರಡು ಗಂಟೆಗಳ ಕಾಲ, ಎರಡರಿಂದ ಮೂರು ಗಂಟೆಗಳ ಕಾಲ ಅದು ತಣ್ಣಗಾಗೋದಕ್ಕೆ ಬಿಡ್ಬೇಕು. ಆ ಬೀನ್ಸ್ಗಳು ಬಿಸಿ ಇದನ್ನ ನಾವು ಹಾಕ್ಬಿಟ್ರೆ ಏನಾಗುತ್ತೆ, ತುಂಬಾ ಬಿಸಿ ಜಾಸ್ತಿ ಇರೋದ್ರಿಂದ ಏನ ತುಂಬಾ ಬೇಗ ಪುಡಿ ಪುಡಿ ಆಗ್ಬಿಡುತ್ತೆ. ಹಾಗಾಗಿ ನಾವು ಅದನ್ನ ರೋಸ್ಟೆಡ್ ಬೀನ್ಸ್ ನ ಹುರಿದಿರುವಂತಹ ಕೋಕೋ ಬೀನ್ಸ್ ಗಳನ್ನ ಒಂದು ಟ್ರೇನಲ್ಲಿ ಹಾಕಿ ನಾವೊಂದು ಎರಡರಿಂದ ಮೂರು ಗಂಟೆಗಳ ಕಾಲ ರೂಮ್ ಟೆಂಪರೇಚರ್ ಅಲ್ಲೇ ಕೊಠಡಿಯ ತಾಪಮಾನದಲ್ಲಿ ನಾವು ತಣ್ಣಗಾಗೋದಕ್ಕೆ ಬಿಡ್ಬೇಕು. ಅದು ತಣ್ಣಗಾದ ನಂತರ ನಾವು ಈಗ ನಮಗೆ ಇರುವಂತಹ ಎರಡನೇ ಹಂತದಲ್ಲಿ ರೋಸ್ಟಿಂಗ್ ಆದ ನಂತರ ನಮಗೆ ಆ ಸಪ್ರೇಟಿಂಗ್ ಅಂತ ಹೇಳ್ತೀವಿ, ಅಥವಾ ಅದನ್ನ ಬ್ರೇಕ್ ಮಾಡೋದು ಅಂತ ಹೇಳ್ತೀವಿ. ಒಡೆಯುವಂತ ಹಂತ ಅಂದ್ರೆ ಎರಡು ಒಂದು ಪಾಟ್ನ ಒಡೆದು ಒಳಗಡೆ ಸಿಪ್ಪೆ ಎಲ್ಲ ಸೆಪ್ರೇಟ್ ಮಾಡ್ಕೊಂಡು ಒಳಗಡೆ ಇರುವಂತಹ ಕೋಕೋ ನಿಬ್ಸ್ ಅಥವಾ ಕೋಕೋ ಹುಡಿಯನ್ನ ನಾವು ಆ, ಪಡ್ಕೊಳ್ಬೇಕಾಗ್ತದೆ. ಈ ಎರಡನೇ ಹಂತದಲ್ಲಿ ಏನಾಗುತ್ತೆ, ನಮಗೆ ಕ್ರ್ಯಾಕರ್ಗೆ ನಾವು ಸಬ್ಜೆಕ್ಟ್ ಮಾಡ್ತೀವಿ. ಆ ಕ್ರ್ಯಾಕರ್ ಅಲ್ಲಿ ನಾವು ಹುರಿದಂತ ಹುರಿದು ತಣ್ಣಗಾದಂತಹ ಕೋಕೋ ಬೀನ್ಸ್ ಗಳನ್ನ ಕ್ರ್ಯಾಕರ್ ಅಲ್ಲಿ ಹಾಕಿದಾಗ ಏನಾಗುತ್ತೆ, ಹುಡಿ ಹುಡಿಯಾದಂತಹ ಅಥವಾ ಒರಟು ಒರಟಾದಂತಹ ಕೋಕೋ ನಿಬ್ಸ್ ಅಥವಾ ಒಂದು ಸಿಪ್ಪೆ ಸಹಿತ ಒಂದು ಕೆಲವೊಂದು ಸಿಪ್ಪೆ ರಹಿತವಾಗೂ ಸಹ ಬ್ರೇಕ್ ಆಗ್ತದೆ. ಅವೆರಡು ಬೇರ್ಪಡ್ತದೆ, ಸಣ್ಣ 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 ಪೀಸ್ಗಳಾಗಿ ತುಂಡುಗಳಾಗಿ ಅದು ಬರ್ತದೆ. ಇದು ಎರಡನೇ ಹಂತ, ಇದು ಕ್ರ್ಯಾಕರ್ ಅಂತ ಹೇಳ್ತೀವಿ. ಈ ಕ್ರ್ಯಾಕರ್ ಆದ ನಂತರ ನಮಗೆ ಏನ್ ಬೇಕು, ಸಿಪ್ಪೆ ಬೇಡ ನಮಗೆ, ಅದೆರಡು ಪುಡಿ ಪುಡಿ ಆಗಿರ್ತದೆ, ಅದ್ರ ಸಿಪ್ಪೆ ಬೇಡ ನಮಗೆ. ನಾವ್ ಅದನ್ನ ಸಿಪ್ಪೆಯನ್ನ ಕೇರ್ಕೊಂಡು ಅದನ್ನ ಬೇರ್ಪಡಿಸ್ಬೇಕು. ಆ ಅದನ್ನ ಮೂರನೇ ಹಂತದಲ್ಲಿ ಮಾಡ್ಬೇಕಾಗ್ತದೆ. ಈ ಕೊಕೋ ಸಂಸ್ಕರಣಾ ದ್ವಿತೀಯ ಹಂತದ ಸಂಸ್ಕರಣೆಯಲ್ಲಿ ಮೂರನೇ ಹಂತದ ಒಂದು ಸಂಸ್ಕರಣೆ ಅಂತಂದ್ರೆ ವಿನ್ನೋಯಿಂಗ್ ಅಂತ ಹೇಳ್ತೀವಿ. ನಾವು ಹೇಗೆ ನಮ್ಮ ಕಾಳುಗಳನ್ನ ಹೊಟ್ಟಿನ ಸಮೇತ ನಾವು ಕೇರ್ದಾಗ ಏನಾಗತ್ತೆ, ಅದು ತೆಳು ಅಥವಾ ಸಾಂದ್ರತೆ, ನಮ್ ಡೆನ್ಸಿಟಿ ಕಡಿಮೆ ಇರೋಂಥದ್ದು, ತೂಕ ಕಡಿಮೆ ಇರೋಂತಹದ್ದೆಲ್ಲಾನು ನಮ್ಗೆ ಕೆಳಗೆ ಬಿದ್ದೋಗುತ್ತೆ. ಸ್ವಲ್ಪ ಜಾಸ್ತಿ ತೂಕ ಇರೋದೆಲ್ಲ ನಮ್ಗೆ ಮೊರದಲ್ಲೇ ಉಳ್ಕೊಳ್ಳುತ್ತೆ, ಅಥವಾ ಕೇರುವಾಗ ನಾವೇನು ತಟ್ಟೆಯಲ್ಲೋ ಏನ್ರಲ್ಲಿ ಮಾಡ್ತೀವೋ ಅದ್ರಲ್ಲೇ ಉಳ್ಕೊಬಿಡುತ್ತೆ. ಹಾಗೆ ಅದ್ರ ಸಾಂದ್ರತೆ ಮೇಲೆ ಏನ್ ಮಾಡ್ತೀವಿ ನಾವು ವಿನ್ನೋಯಿಂಗ್ ಅನ್ನ ಮಾಡ್ತೀವಿ. ಆದ್ರೆ ನಾವು ತುಂಬಾ ಜಾಸ್ತಿ ಪ್ರಮಾಣದಲ್ಲಿ ವಿನ್ನೋಯಿಂಗ್ ಕೇರೋದಕ್ಕೆ ಎಲ್ಲನೂ ತುಂಬಾ ಸಮಯ ಬೇಕು, ಮತ್ತೆ ಲೆಬೋರಿಯಸ್ ಕಾರ್ಮಿಕರ ಅವಲಂಬನೆ ಜಾಸ್ತಿ ಆಗ್ತದೆ. ಹಾಗಾಗಿ ನಮ್ಮಲ್ಲಿ ವಿನೋವರ್ ಅಂತಾನೆ ಇದೆ. ಆ ಮೂರನೇ ಹಂತದಲ್ಲಿ ವಿನೋವರ್ಗೆ ನಾವು ಹಾಕಿದಾಗ ಅದರಲ್ಲಿ ಒಂದು ಬ್ಯಾಟ್ರಿ ಆಪರೇಟೆಡ್ ಫ್ಯಾನ್ ಇರ್ತವೆ. ಎರಡು ಫ್ಯಾನ್ ಇರೋದ್ರಿಂದ ಒಂದು ಸಣ್ಣ ಪ್ರಮಾಣದಲ್ಲಿ ಗಾಳಿ ಹೋಗ್ತಾ ಇರುತ್ತೆ. ನಾವು ಮೇಲ್ಗಡೆಯಿಂದ ಈ ಫ್ಲೋರ್ ಮಿಲ್ ಅಲ್ಲಿ ಹೇಗ್ ಹಾಕ್ತಿವಿ ಹಾಗೆ ಕೋಕೋ ನಿಬ್ಸ್ ಕ್ರ್ಯಾಕಿಂಗ್ ಆದ ನಂತರ ಬರುವಂತಹ ಒಂದು ಸಣ್ಣ ಸಣ್ಣ ಕೋಕೋ ಬೀನ್ಸ್ಗಳ ತುಂಡುಗಳನ್ನ ನಾವು ವಿನೋವರಲ್ಲಿ ಹಾಕಿದಾಗ ಅದ್ರಲ್ಲಿ ಇರುವಂತಹ ಗಾಳಿ ಏನಾಗುತ್ತೆ, ಜ ಗಾಳಿ ಜೋರಾಗಿ ಬೀಸಿದಾಗ ಒಂದ್ ಸ್ವಲ್ಪ ಗಾ ಸಾಂದ್ರತೆ ಅಥವಾ ಲೈಟ್ ವೈಟ್ ತೂಕದಲ್ಲಿ ಕಡಿಮೆ ಇರುವಂತಹ ಸಣ್ಣ ಸಣ್ಣ ಪಾರ್ಟಿಕಲ್ ಧೂಳೆಲ್ಲ ಒಂದು ಟ್ರೈನಲ್ಲಿ, ಕೋಕೋ ನಿಬ್ಸ್ ಎಲ್ಲ ಒಂದು ಟ್ರೈನಲ್ಲಿ ಸೆಪರೇಟ್ ಆಗಿ ಅಲ್ಲಿ ಶೇಖರಣೆ ಆಗುತ್ತೆ. ನಿಬ್ಸೇ ಒಂದ್ ಕಡೆ, ಅಂದ್ರೆ ಕೋಕೋ ಬೀನ್ಸೇ ಸೆಪರೇಟ್ ಆಗಿ ಒಂದ್ ಕಡೆ, ಮತ್ತೆ ಅದ್ರಲ್ಲಿರುವಂತಹ ಸಿಪ್ಪೆನೆ ಒಂದ್ ಕಡೆ, ಎರಡು ಟ್ರೇಗಳಲ್ಲಿ ಸೆಪರೇಟ್ ಆಗಿ ನಮ್ಗೆ ಶೇಖರಣೆ ಆಗುತ್ತೆ. ಅಥವಾ ನೋಡೋದು ಇನ್ನೊಂದ್ ಸ್ವಲ್ಪ ಏನಾದ್ರೂ ಸಿಪ್ಪೆ ಅಥವಾ ಎಲ್ಲನೂ ಮಿಶ್ರಣ ಆಗಿದೆ ನಮ್ಗೆ ಇನ್ನೂ ಸರಿಯಾಗಿ ಆಗಿಲ್ಲ ಅಂದ್ರೆ ಮತ್ತೊಮ್ಮೆ ಇನ್ನೊಂದ್ ಸರ್ತಿ ವಿನೋವರ್ಗೆ ಹಾಕ್ಬೋದು. ಒಂದ್ ಎರಡರಿಂದ ಮೂರ್ ಸರ್ತಿ ಈ ತರ ಮಾಡ್ಬೋದು. ಅದು ನಾವು ಹಾಕ್ಬೇಕಾದ್ರೆ ನಮ್ಗೆ ಅದೇನು ಸ್ಪೀಡ್ ಇರ್ತದೆ, ಅದೊಂದು ಇನ್ಲೆಟ್ ಇನ್ಲೆಟ್ ಅಂತ ಹೇಳ್ತೀವಿ. ಈಗ ತ್ರಿಕೋನಾಕಾರದಲ್ಲಿ ಒಂದು ಇನ್ಲೆಟ್ ಇರುತ್ತೆ, ಅದ್ರ ಕೆಳಗಡೆ ಒಂದು ಸ್ಪೀಡ್ ರೆಗ್ಯುಲೇಟರ್ ಅಂತ ಇರುತ್ತೆ. ನಾವು ಅದನ್ನ ಸಣ್ಣ ಪ್ರಮಾಣದಲ್ಲೂ ಸ್ವಲ್ಪ ಸ ಪ್ರಮಾಣದಲ್ಲಿ ನಾವು ಈ ರೀತಿ ಮಾಡಿದಾಗ ಏನಾಗುತ್ತೆ, ಎಲ್ಲಾನು ಒಟ್ಟಿಗೆ ಗಾಳಿ ಚೆನ್ನಾಗಿ ಬಂದು ಒಟ್ಟಿಗೆ ನಮ್ಗೆ ಬೇರ್ಪಡಿಸುತ್ತೆ. ನಿಬ್ಸು ಬೇರೆ ಸಿಪ್ಪೆ ಬೇರೆ ಸಪ್ರೇಟ್ ಆಗ್ಬಿಡುತ್ತೆ. ಬೇರ್ಪಡಿಕೆ ಆಗೋದು ಬಹಳ ಸುಲಭ. ನಾವು ಫಾಸ್ಟ್ ಆಗಿ ಒಂದೇ ಸರ್ತಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅದನ್ನೇನಾದ್ರೂ ಜಾಸ್ತಿ ಇನ್ಲೆಟ್ ನ ಅದು ಒಂದು ಏನದು ಡೈಮೆನ್ಷನ್ ಜಾಸ್ತಿ ಮಾಡಿದಾಗ ಏನಾಗುತ್ತೆ, ಎಲ್ಲ ಒಟ್ಟಿಗೆ ಬಿದ್ದೋಗುತ್ತೆ. ಆ ಕೆಲವೊಂದು ಪ್ರಮಾಣದ ಸಿಪ್ಪೆ ಕೂಡ ನಿಬ್ಸ್ ಜೊತೆ ಸೇರ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ಅದನ್ನ ಸೂಕ್ಷ್ಮವಾಗಿ ಸ್ವಲ್ಪ ಸಮಯ ತಗೊಂಡು ನಿಧಾನವಾಗಿ ಕಾನ್ಸಂಟ್ರೇಟ್ ಮಾಡಿ ಆ ಕೆಲಸವನ್ನ ಸೂಕ್ಷ್ಮವಾಗಿ ಮಾಡಿದ್ದೆ ಆದ್ರೆ ನಮಗೆ ಪದೇ ಪದೇ ಅದನ್ನ ಕೇರುವಂತಹ ಅವಶ್ಯಕತೆ ಇರೋದಿಲ್ಲ. ಈಗ ನಾವು ಕೇರಾಯ್ತು, ನಮ್ಗೆ ಸಿಪ್ಪೆ ಬಂತು, ಆ ಸಿಪ್ಪೆನ ತ್ಯಾಜ್ಯ ಅಂತಾನೆ ಬದಿಗಿಡೋಣ. ಈಗ ನಮ್ಗೆ ಇನ್ನೊಂದು ಟ್ರೈನಲ್ಲಿ ಕೋಕೋ ನಿಪ್ಸ್ಗಳು ಅಥವಾ ಕೋಕೋ ಬೀನ್ಸ್ಗಳು ಏನು ಶೇಖರಣೆಗೊಂಡಿರುತ್ತೆ ಅದು ಚಾಕ್ಲೇಟ್ ತಯಾರು ಮಾಡಲು ಅಥವಾ ಕೋಕೋ ಪಾನೀಯ ತಯಾರು ಮಾಡಲಿರುವಂತಹ ರಾ ಮೆಟೀರಿಯಲ್ ಅದೇ ನಮಗೆ. ರೋಸ್ಟಿಂಗ್ ಆಗಿರುತ್ತೆ, ಕ್ರ್ಯಾಕಿಂಗ್ ಆಗಿರುತ್ತೆ, ವಿನ್ನೋಯಿಂಗ್ ಆಗಿರುತ್ತೆ. ಎಲ್ಲ ನೀಟಾಗಿ ಆದ ನಂತರ ನಮ್ಗೇನು ಪುಡಿ ಪುಡಿ ತರ ಸಿಗುತ್ತೆ, ಒಂದು ಸಣ್ಣ ಸಣ್ಣ ಗಾತ್ರದ ಚೂರುಗಳು ಕೋಕೋ ಬೀನ್ಸ್ದು ಸಿಗುತ್ತೆ. ಅದೇ ನಮಗೆ ರಾ ಮೆಟೀರಿಯಲ್ ಚಾಕ್ಲೇಟ್ ಮಾಡೋದಕ್ಕೆ. ಇದಾದ ನಂತರ ಈಗೆಲ್ಲ ನಾವು ಮಾಡ್ತೀವಿ, ಅದು ಚಾಕ್ಲೇಟ್ ಮಾಡಲು ಬೇಕಾಗಿರುವಂತಹ ಮೂಲ ವಸ್ತು ಅಂತಾನೆ ತಿಳ್ಕೊಬೋದು. ಯಾಕಂದ್ರೆ ಕೋಕೋ ನಿಪ್ಸ್ಗಳನ್ನ, ಈ ಕೋಕೋ ನಿಪ್ಸ್ಗಳನ್ನ ನಾವೀಗ ಗ್ರೈಂಡರ್ ಹಾಕೊಂಡು ರುಬ್ಕೊಳ್ಬೇಕು. ನಾವು ಚಾಕ್ಲೇಟ್ ಮಾಡೋದಾದ್ರೆ ಹೇಗ್ ಮಾಡೋದು, ಅಥವಾ ಕೋಕೋ ನಾವೇನು ಒಣಗಿಸಿದಂತಹ ಅಥವಾ ಬೇರ್ಪಡಿಸಿದಂತಹ ಕೋಕೋ ನಿಬ್ಸ್ ಇರುತ್ತೆ ಅಥವಾ ಹುಡಿಯಾದಂತಹ ಕೋಕೋ ಬೀ ಬೀಜಗಳಿರ್ತವೆ, ಅದನ್ನ ಪುಡಿ ಮಾಡ್ಕೊಂಡ್ರೆ ಸಿಗುವಂತದ್ದೇ cocoa powder, pure cocoa powder. ಅದು ಕಹಿಯಾಗಿರ್ತದೆ ರುಚಿಯಲ್ಲಿ, ಮತ್ತೆ ಬಣ್ಣದಲ್ಲಿ ತುಂಬಾ ಗಾಢವಾದ ಕಂದು ಬಣ್ಣ ಅಥವಾ dark brown colour, chocolate colour ಇರ್ತದೆ. ಇದು ನಿಜವಾದ ಅದರ ಸ್ವರೂಪ. ಇದನ್ನ ನಾವೇನ್ ಮಾಡ್ತೀವಿ, ರಾ ಇಂಗ್ರೀಡಿಯೆಂಟ್ ಆಗಿ ಅಥವಾ ಕಚ್ಚಾ ವಸ್ತುವಾಗಿ, ಮೂಲ ವಸ್ತುವಾಗಿ ಚಾಕ್ಲೇಟ್ಗಳ ತಯಾರಿಕೆ ಅಥವಾ ಚಾಕ್ಲೇಟ್ ಮಿಶ್ರಿತ ಪಾನೀಯಗಳ ತಯಾರಿಕೆಯಲ್ಲಿ, ಬೇರೆ ಬೇರೆ ವಸ್ತುಗಳ ತಯಾರಿಕೆಯಲ್ಲಿ ಉತ್ಪನ್ನಗಳನ್ನ ಮಾಡಲು ಬಳಸ್ಕೊಳ್ತೇವೆ. ಈಗ ಮೊದಲಿಗೆ ಚಾಕ್ಲೇಟ್ ಮಾಡುವ ವಿಧಾನ ಅಂತ ಬಂದ್ರೆ, ಏನು ನಾವು ಸಪ್ರೇಟ್ ಬೇರ್ಪಡಿಸ್ಕೊಂಡಿರೋಂತಹ ಕೋಕೋ ನಿಪ್ಸ್ಗಳನ್ನ ಈಗ ಗ್ರೈಂಡರ್ ಹಾಕಿ ನಾವು ಅದನ್ನ ರುಬ್ಕೊಳ್ಬೇಕು. ಈಗ ಚಾಕ್ಲೇಟ್ ಎಲ್ಲ ನಾವು ನೋಡಿದಿರವಲ್ಲ, ತೆಳು ರೂಪದಲ್ಲಿ ಸಿರಪ್ ತರ ಇರುತ್ತೆ. ಅದನ್ನ ನಾವು ಹಾಕಿ ಮೋಲ್ಡ್ಸಿಗೆ ಹಾಕಿದಾಗ ನಮ್ಗೆ ಏನಾಗುತ್ತೆ, ಚಾಕ್ಲೇಟ್ ಘನ ರೂಪಕ್ಕೆ ಬರುತ್ತೆ ಅಥವಾ ಗಟ್ಟಿ ಆಗುತ್ತೆ. ಇಷ್ಟನ್ನ ನಾವು ನೋಡಿದ್ದೀವಿ. ತಿನ್ನೋಕೆ ಬಾ ಚಾಕ್ಲೇಟ್ ಬಹಳ ಸುಲಭ. ಆದ್ರೆ ಇದನ್ನು ಮಾಡೋ ರೀತಿ ಸುಲಭ ಆದ್ರೂ ಕೂಡ, ಬಟ್ ಒಂದು ಚಾಕ್ಲೇಟ್ ನಾವು ಒಂದು ನಿಪ್ಸಿಂದ ನಾವು ಚಾಕ್ಲೇಟ್ ಮಾಡ್ಬೇಕಂದ್ರೆ ಕನಿಷ್ಠ ನಾಲ್ಕು ದಿನಗಳ ಕಾಲ ಬೇಕಾಗತ್ತೆ. ಯಾಕಂತಂದ್ರೆ ಆ ಮೂವತ್ತ ಆರು ಗಂಟೆಗಳು ಅಂತಂದ್ರೆ ನಿಮ್ಗೆ ಮೂರರಿಂದ ನಾಲ್ಕು ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಗ್ರೈಂಡರ್ ಅಲ್ಲಿ ನಾವು ಚಾಕೋ ನಿಪ್ಸ್ ಗಳನ್ನ ಹಾಕಿ ರುಬ್ಕೊಳ್ಬೇಕಾಗತ್ತೆ. ಆ ರುಬ್ಬಿದಾಗ ಏನಾಗತ್ತೆ, ಆ ಕಲ್ಲಿನಲ್ಲಿ ಇರುವಂತಹ ಬಿಸಿಗೆ ಆ ಚಾಕ್ಲೇಟ್ ನಿಪ್ಸ್ಗಳು ನೀಟಾಗಿ ಘರ್ಷಣೆಗೊಳ್ಪಟ್ಟು ಅದೇನೇನೆ ಎಣ್ಣೆಯನ್ನ ಬಿಟ್ಕೊಂಡು ನಮ್ಗೆ ಫುಲ್ ಘನ ರೂಪದಲ್ಲಿದ್ದಿದ್ದು ಸೆಮಿ ಲಿಕ್ವಿಡ್ ಆಗುತ್ತೆ, ಆಮೇಲೆ ಲಿಕ್ವಿಡ್ ಹಾಕ್ತಾ ಹೋಗುತ್ತೆ. ಅದೆಲ್ಲನೂ ನಮ್ಮ ಮನೆಯಲ್ಲೇ ಮಾಡ್ಬೋದು ಅಂತ ನಾವು ಇಡ್ಲಿ ಅಥವಾ ದೋಸೆ ಕಡಿಲಿಕ್ಕೆ ಬಳಸ್ತೀವಲ್ಲ ಗ್ರೈಂಡರ್ಗಳು, ಅದೇ ತರ ಕಂಡ್ರು ಸಹ ಇದು ಚಾಕ್ಲೇಟ್ ಮಾಡಲು ಅದರದೇ ಆದಂತಹ ಒಂದು ಗ್ರೈಂಡರ್ಗಳನ್ನ ಕಂಪನಿಗಳವರು ಸಪ್ಲೈ ಮಾಡ್ತಾರೆ. ಹೀಟ್ ರೆಸಿಸ್ಟೆಂಟ್ ಇರುತ್ತೆ. ಆಮೇಲೆ ಕರೆಂಟ್ ಹೋದಾಗ ಅಥವಾ ವಿದ್ಯುತ್ ಸಂಪರ್ಕ ಏನಾದ್ರು ಕಡಿತಗೊಂಡಾಗ ಅದು ಬ್ಯಾಕಪ್ ಅನ್ನ ತಗೊಳುತ್ತೆ. ಈಗ ಮೂವತ್ತಾರು ಗಂಟೆಗಳಿಗೆ ನಾವು ಸೆಟ್ ಮಾಡಿದಾಗ ಕರೆಂಟ್ ಹೋದಾಗ ಪ್ರತಿ ಸತಿ ನಾವು ಎಲ್ಲಿಗೆ ಎಷ್ಟು ಗಂಟೆಗಳ ಕಾಲ ರುಬ್ಬಿದ್ವಿ ಅಂತ ನೋಡ್ಕೊಳ್ಳಿಕ್ಕಾಗೋದಿಲ್ಲ. ಹಾಗಾಗಿ ಸಂಪರ್ಕ ವಿದ್ಯುತ್ ಸಂಪರ್ಕ ಕಡಿತ ಆದ್ಮೇಲೆ ಅದು ಕಂಟಿನ್ಯೂಸ್ ಆಗಿ ತನ್ಪಾಡಿಗೆ ತಾನು ಮೂವತ್ತಾರು ಗಂಟೆಗಳ ಅಷ್ಟು ಕಾಲ ಅಷ್ಟೇನದು ರುಬ್ಬಿಕೊಳ್ತದೆ. ಹೀಟ್ ರೆಸಿಸ್ಟೆಂಟ್ ಇರುತ್ತೆ. ಜಾಸ್ತಿ ನಮ್ಗೆ ಗ್ರೈಂಡರ್ಗಳಲ್ಲಿ ಮಾಡಿದ್ರೆ ಫುಲ್ ಬಿಸಿ ಬಂದ್ಬಿಡುತ್ತೆ. ಬಟ್ ಇದು ಹಾಗಲ್ಲ, ಕಂಟಿನ್ಯೂಸ್ ಆಗಿ ಮೂವತ್ತಾರು ಗಂಟೆ ನಾವ್ ಇವತ್ತು ರುಬ್ಬಿ ನಾಳೆ ಬಿಡುದು ಮತ್ತೆ ಮಾಡ್ಬಾರ್ದು, ಯಾಕಂದ್ರೆ ಮತ್ತೆ ಗಟ್ಟಿ ಆಗುತ್ತದು. ಹಾಗಾಗಿ ನಮ್ಗೆ ಏನಾಗುತ್ತೆ, ಕಂಟಿನ್ಯೂಸ್ ಆಗಿ ಮೂರು ದಿನಗಳ ಮೂರರಿಂದ ನಾಲ್ಕು ದಿನಗಳ ಕಾಲ ನಾವು ಆ ಗ್ರೈಂಡರ್ ಅಲ್ಲಿ ಹಾಕಿ ಬಿಟ್ಬಿಡ್ಬೇಕು. ಗ್ರೈಂಡರ್ಗಳಿಗೆ ಏನೂ ಆಗೋದಿಲ್ಲ. ಅಷ್ಟೊಂದು ಹೆವಿ ಡ್ಯೂಟಿ ಕೆಪಾಸಿಟಿ ಚಾಕ್ಲೇಟ್ ಗ್ರೈಂಡರ್ಗಳನ್ನು ನಮಗೆ ಸರಬರಾಜು ಮಾಡಿರ್ತಾರೆ. ಆ, ಇದಾದ ನಂತರ ಚಾಕ್ಲೇಟ್ ಸಿರಪ್ ಬಂದಿದೆ. ಈ ಚಾಕ್ಲೇಟ್ ಮಾಡೋದಕ್ಕೆ ಏನು ಚಾಕ್ ಕೋಕೋ ಲಿಕ್ವಿಡ್ ಫಾರ್ಮ್ ಅಲ್ಲಿನ ರೆಡಿ ಆಯ್ತು. ಈಗ ಅದ್ರ ರುಚಿ ಜಾಸ್ತಿ ಮಾಡೋದಕ್ಕೆ ಚಾಕ್ಲೇಟ್ ಒಂದೇ ಸಾಕಾಗೋದಿಲ್ಲ ಅಲ್ಲ. ಆ, ಮೂಲ ಚಾಕ್ಲೇಟ್ ಅಥವಾ ಕೋಕೋ ಏನಿರುತ್ತೆ ಕಹಿಯಾಗಿರುತ್ತೆ ರುಚಿ ಅಂತ ಹೇಳಿದ್ವಿ. ಇದಕ್ಕೆ ನಾವು ಸ್ವಲ್ಪ ರುಚಿ ಚೆನ್ನಾಗ್ ಆಗೋದಕ್ಕೆ ಏನ್ ಮಾಡ್ತೀವಿ, ಆ ಈಗ ಫಾರ್ ಎಕ್ಸಾಂಪಲ್ ಐವತ್ತು ಪರ್ಸೆಂಟ್ ಡಾರ್ಕ್ ಚಾಕ್ಲೇಟ್ ಅಂತ ಹೇಳ್ತೀವಿ. ಈ ಐವತ್ತು ಪರ್ಸೆಂಟ್ ಚಾಕ್ಲೇಟ್ ಅಂತ ಹೇಳಿದಾಗ ಕೋಕೋ ಪರ್ಸೆಂಟೇಜ್ ಐವತ್ತಿರುತ್ತೆ, ಮೂವತ್ತ ಐದರಿಂದ ನಲ್ವತ್ತು ಪರ್ಸೆಂಟ್ ಅಷ್ಟುಗಳ ಅಷ್ಟು ನಮ್ಗೆ ಸಕ್ಕರೆ ಅಂಶ ಇರುತ್ತೆ. ಇನ್ನು ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಅಷ್ಟು, ಶೇಕಡ ಹತ್ತರಿಂದ ಹನ್ನೆರಡಷ್ಟು ಭಾಗ ಭಾಗದಷ್ಟು ನಮ್ಗೆ ಕೋಕೋ ಪ್ಯೂರ್ ಬಟರ್ ಅನ್ನ ಹಾಕ್ತೀವಿ. ಅಥವಾ ಕೆಲವರು ಕೋಕೋ ಮಾಸ್ ಅಂತ ಹೇಳ್ಬಿಟ್ಟು ಸಿಗುತ್ತೆ, ಅದನ್ನು ಸಹ ಹಾಕ್ತಾರೆ. ಪ್ಯೂರ್ ಕೋಕೋ ಬಟರ್ ಹಾಕ್ಬೇಕು.
ನಮ್ಗೆ ಗೃಹ ಮಟ್ಟದಲ್ಲಿ ಅಥವಾ ಹೋಮ್ ಮೇಡ್ ಚಾಕ್ಲೇಟ್ಸ್ ಅಂತ ನಾವು ಸುಮಾರಷ್ಟು ಕಡೆ ತಿಂದಿರ್ತೀವಿ. ಅದರ ರುಚಿ ತುಂಬಾ ಚೆನ್ನಾಗಿ ಒಳ್ಳೆ ಹೆಸರಿರುವಂತ ಕಂಪನಿಗಳಷ್ಟು ಬರೋದಿಲ್ಲ. ಯಾಕಂತಂದ್ರೆ ಅವರು ಲೋ ಕ್ವಾಲಿಟಿ ಫ್ಯಾಟ್ ಅನ್ನ ಬಳಸ್ತಾರೆ. ಪಾಮ್ ಆಯಿಲ್ ಬಳಸ್ಬೋದು ಅಥವಾ ಬೇರೆ ಯಾವ್ದಂತಹ ಕೊಬ್ಬಿನ ಮೂಲ ಅಥವಾ ಎಣ್ಣೆಯ ಮೂಲವನ್ನ ಬೇರೆ ಯಾವ್ದೋ ಲೋ ಕ್ವಾಲಿಟಿ ಅಥವಾ ಬಳಸಿರುವಂತಹ ಎಣ್ಣೆ ಯಾವ್ದಾದ್ರು ಈ ತರ ಬೇಡವಾದ ಒಂದು ಎಣ್ಣೆಗಳನ್ನ ಹಾಕಿ ಮಾಡ್ತಾರೆ. ಹಾಗಾಗಿ ಅದು ರುಚಿ ತುಂಬಾ ಅಷ್ಟೊಂದೇನು ತುಂಬಾ ಚೆನ್ನಾಗಿರೋದಿಲ್ಲ, ಅಕ್ಸೆಪ್ಟಬಿಲಿಟಿ ಇರೋದಿಲ್ಲ. ನಾವ್ ಏನ್ ಮಾಡ್ಬೇಕು, ನಾವು ಕೋಕೋ ನಿಪ್ಸ್ಗಳನ್ನ ಕಡಿಲಿಕ್ಕೆ ಸ್ಟಾರ್ಟ್ ಆಗಿ ಅದ್ ಯಾವಾಗ ನಮ್ಗೆ ಪೂರ್ತಿ ಕಾಳ್ ಕಾಳ್ ರೀತಿ ಇರುವಂತದ್ದು ಲಿಕ್ವಿಡ್ ಆಗ್ತದೆ, ದ್ರವ ರೂಪದಲ್ಲಿ ಬರುತ್ತೆ. ಆ ಟೈಮಲ್ಲೇ ನಾವು ಸಕ್ಕರೆ ಮತ್ತೆ ಕೋಕೋ ಬಟರ್ಗಳನ್ನ ತುಂಡು ಮಾಡ್ಬಿಟ್ಟು ಕೋಕೋ ಬಟರ್ ಸ್ಲೈಸ್ ಸ್ಲ್ಯಾಬ್ಗಳನ್ನ ಚಾಕ್ಲೇಟ್ ತರಾನೇ ಇರುತ್ತದು, ಅದನ್ನ ಕಟ್ ಮಾಡಿ ಅದ್ರಲ್ಲಿ ಹಾಕ್ಬಿಟ್ರೆ ಆಯ್ತು. ಎಲ್ಲಾನು ನಮ್ಗೆ ರುಬ್ಬಿ ಮೂವತ್ತಾರು ಗಂಟೆಗಳ ಕಾಲ ಆದ ನಂತರ ನಮ್ಗೆ ನೀಟಾಗಿ ಸಿಗುವಂತದ್ದೇ ಚಾಕ್ಲೇಟ್ ಮಿಕ್ಸ್, ರೆಡಿ ಮಿಕ್ಸ್ ಅದ್ರಲ್ಲಿ ಇರುತ್ತೆ. ಅದಕ್ಕೆ ನಾವು ನಿಮ್ಗೆ ತುಂಬಾ ಮೌಲ್ಯವರ್ಧನೆ ಮಾಡ್ಬೇಕು ಅಂತಂದ್ರೆ ಡ್ರೈ ಫ್ರೂಟ್ಸ್ ಹಾಕೊಳ್ಬೋದು, ನಟ್ಸ್ ಹಾಕೊಳ್ಬೋದು, ರೈಸಿನ್ಸ್ ಒಣ ದ್ರಾಕ್ಷಿಯನ್ನ ಹಾಕೊಳ್ಬೋದು. ಈಗ ಚಾಕ್ಲೇಟ್ ಸ್ವಲ್ಪ ಕಹಿ ಇರುತ್ತೆ ಮತ್ತೆ ಆಲ್ಕಲಿನ್ ಇರುತ್ತೆ ಪಿ ಹೆಚ್ ನೋಡ್ಕೊಂಡಾಗ. ಹಾಗಾಗಿ ಹುಳಿ ಹಣ್ಣುಗಳು ಚಾಕ್ಲೇಟ್ ಜೊತೆ ತುಂಬಾ ಚೆನ್ನಾಗಿ ಸುವಾಸನೆಯನ್ನ ಕೊಡುತ್ತೆ ಅಥವಾ ಬ್ಲೆಂಡ್ ಆಗುತ್ತೆ ಅಥವಾ ಆ ಕಾಂಬಿನೇಷನ್ ತುಂಬಾ ಜನಕ್ಕೆ ಇಷ್ಟ ಆಗುತ್ತೆ ಅಂತ. ಸೊ ಬ್ಲೂಬೆರಿ ಆದ್ರೂ ಹಾಕ್ಬೋದು ಅಥವಾ ಒಣ ದ್ರಾಕ್ಷಿಯನ್ನ ಹಾಕ್ಬೋದು, ವಾಲ್ನಟ್ಸ್ ಅಥವಾ ಬಾದಾಮಿ ಹಾಕ್ಬೋದು, ಆಕ್ರೂಟ್ ಅಂತ ಹೇಳ್ತೀವಲ್ಲ ಅದು ಆಗಿರ್ಬೋದು, ಬಾದಾಮಿ ಹಾಕ್ಬೋದು, ಪಿಸ್ತಾ ಹಾಕ್ಬೋದು. ಈ ರೀತಿ ಒಣ ಹಣ್ಣುಗಳನ್ನ ಹಾಕೊಂಡು ಅದರದ್ದು ಪೋಷಣಾ ಮೌಲ್ಯವನ್ನ ನಾವು ದ್ವಿಗುಣಗೊಳಿಸ್ಕೊಳ್ಬೋದು ಮತ್ತೆ ರುಚಿನೂ ಕೂಡ ನಾವು ಜಾಸ್ತಿ ಮಾಡ್ಕೊಳ್ಬೋದು. ಈ ರೀತಿ ನಮ್ಗೆ ಚಾಕ್ಲೇಟ್ ಮಿಕ್ಸ್ ರೆಡಿ ಆಗುತ್ತೆ. ಇದನ್ನ ನಾವು ಮತ್ತೆ ಏನ್ ಮಾಡಿದ್ವಿ, ಟೆಂಪರಿಂಗ್ ಅಂತ ಹೇಳಿ ಇನ್ನೊಂದು ಒಂದು ತುಂಬಾ ಅಂದ್ರೆ ತುಂಬಾನೇ ಬಹಳ ಇಂಪಾರ್ಟೆಂಟು ಟೆಂಪರಿಂಗ್ ಅಂತ ಹೇಳ್ತೀವಿ. ಒಂದು ರುಬ್ಬಿಕೊಂಡ ಆದ ನಂತರ ನಾಲ್ಕನೇ ಹಂತದಲ್ಲಿ ರುಬ್ಬಿಕೊಳ್ಳೋದು, ರುಬ್ಬಿಕೊಂಡಾದ ನಂತರ ಸಿಗುವಂತಹ ಒಂದು ದ್ರವ ರೂಪದ ಚಾಕ್ಲೇಟ್ ರೂಪವನ್ನ ನಾವೇನ್ ಮಾಡ್ಬೇಕು, ತುಂಬಾ ಎ ಸಿಯನ್ನ ಬಳಸಿ ಹದಿನಾರು ಡಿಗ್ರಿ ಸೆಲ್ಸಿಯಸ್ ಅಷ್ಟು ತಾಪಮಾನ, ಅಂದ್ರೆ ತುಂಬಾ ತಣ್ಣಗಿರುವಂತಹ ಗ್ರನೈಟ್ ಸ್ಲ್ಯಾಬ್ ಮೇಲೆ ಆ ದ್ರವ ರೂಪದಲ್ಲಿರುವಂತಹ ಚಾಕ್ಲೇಟ್ ಅನ್ನ ಹಾಕಿದಾಗ ಏನಾಗುತ್ತೆ, ನಾವು ಚಾಕ್ಲೇಟ್ ಸ್ಕ್ರೇಪರ್ ಅಂತಾನೆ ಸಿಗುತ್ತೆ ಅಥವಾ ಒಂದು ಈ ಸಿಮೆಂಟ್ ಕರಣಿಗಳಿರುತ್ತಲ್ಲ ಅದೇ ರೂಪದಲ್ಲಿರುತ್ತೆ ಚಾಕ್ಲೇಟ್ ಸ್ಕ್ರೇಪರ್. ಅದನ್ನ ನಾವು ಹೀಗೆ ಸ್ಲ್ಯಾಬ್ ಮೇಲೆ ಚೆನ್ನಾಗಿ ಎಲ್ಲ ಚಾಕ್ಲೇಟಿನ ಪ್ರತಿಯೊಂದು ಕಣಗಳು ಸಹ ಸ್ಲ್ಯಾಬ್ಗೆ ತಾಗಿ ತಣ್ಣಗಾಗ್ಬೇಕು, ಟೆಂಪರಿಂಗ್ ಅಂತ. ಈಗ ನಾವು ರುಬ್ಬಿದಾಗ ಏನಾಗಿರುತ್ತೆ, ಬಿಸಿ ಬಿಸಿ ಇರುತ್ತೆ ಆ ಚಾಕ್ಲೇಟ್ ದ್ರವ ರೂಪದಲ್ಲಿರುವಂತಹ ಮೂಲ. ನಾವು ಟೆಂಪರಿಂಗ್ ಮಾಡುವಾಗ ಏನಾಗುತ್ತೆ, ಆ ಗ್ರನೈಟ್ ಸ್ಲ್ಯಾಬ್ ಮೇಲೆ ಹಾಕಿದಾಗ ಇಮ್ಮಿಡಿಯೇಟ್ ಆಗಿ ಕೂಲ್ ಆಗ್ತಾ ಬರ್ತಿರುತ್ತೆ. ಕೇವಲ ಎರಡರಿಂದ ಮೂರು ನಿಮಿಷಗಳ ಕಾಲ ನಮ್ಗೆ ಎಷ್ಟು ಬೇಕೋ ಅಷ್ಟೇ ನಾವು ಆ ರುಬ್ಬಿದಂತಹ ಚಾಕ್ಲೇಟ್ ದ್ರವ ರೂಪದ ಚಾಕ್ಲೇಟ್ ಅನ್ನ ಹಾಕೊಂಡು ಗ್ರನೈಟ್ ಸ್ಲ್ಯಾಬ್ ಮೇಲೆ ಟೆಂಪರಿಂಗ್ ಪ್ರಾಸೆಸ್ ಅನ್ನ ಮಾಡ್ಬೇಕು. ನಾವೆಷ್ಟು ಕ್ವಿಕ್ ಆಗಿ ಮಾಡ್ತೀವಿ ಅಷ್ಟು ಬೇಗ ನಮ್ಗೆ ಚಾಕ್ಲೇಟ್ ಸೆಟ್ ಆಗೋಗುತ್ತೆ. ನಾವು ತುಂಬಾ ಟೈಮ್ ತಗೊಂಡಾಗ ಏನಾಗುತ್ತೆ, ಅದು ಗಟ್ಟಿ ಆಗ್ಬಿಡುತ್ತೆ ಗ್ರನೈಟ್ ಸ್ಲ್ಯಾಬ್ ಎಲ್ಲ ಗಟ್ಟಿ ಆಗ್ಬಿಡುತ್ತೆ, ಮತ್ತೆ ನಮಗೆ ತೆಗಿಲಿಕ್ಕೆ ಕಷ್ಟ ಆಗುತ್ತೆ. ಮತ್ತೆ ಸ್ಕ್ರೇಪರ್ ಇಂದ ಎಲ್ಲಾನು ನಾವು ಕೆರಿತಾ ಬರ್ಬೇಕಾಗತ್ತೆ. ಹಾಗಾಗಿ ಅದನ್ನ ತೆಗೆದು ಹಾಕೋದಕ್ಕಿಂತ ನಮಗೆ ನೀಟಾಗಿ ಕ್ವಿಕ್ ಆಗಿ ಅದು ಒಂದು ಕೌಶಲ್ಯಗಳನ್ನ ಕಲ್ತ್ಕೊಂಡು ಸರಿಯಾಗಿ ಆ ಸ್ಕಿಲ್ಸ್ ನೋಡನೆ ನಾವು ಟೆಂಪರಿಂಗ್ ಅಲ್ಲಿ ಒಂದ್ ಎರಡರಿಂದ ಮೂರು ನಿಮಿಷಗಳ ಕಾಲ ಅದು ಸ್ವಲ್ಪ ತುಂಬಾ ಸೆಮಿ ಲಿಕ್ವಿಡ್ ಅಂತ ಹೇಳ್ತೀವಿ, ತುಂಬಾ ದ್ರವ ರೂಪನೂ ಅಲ್ಲ, ತುಂಬಾ ಘನ ರೂಪನೂ ಅಲ್ಲ, ಆ ರೂಪದಲ್ಲಿರುವಂತಹ ಚಾಕ್ಲೇಟ್ ತಗೊಂಡು ನಾವು ಸಿಲಿಕಾನ್ ಮೋಲ್ಡ್ಸ್ ಇರುತ್ತೆ, ಆ ಮೋಲ್ಡ್ಸ್ಗೆ ಹಾಕ್ಬಿಟ್ಟು ನಾವು ತಟ್ಟಿದ್ರೆ ಏನಾಗುತ್ತೆ, ಒಂದ್ ಸ್ವಲ್ಪ ಟ್ಯಾಪ್ ಮಾಡ್ಬೇಕು ಅಥವಾ ತಟ್ಟಿದಾಗ ಒಂದು ಐದರಿಂದ ಆರು ಬಾರಿ ತಟ್ಟಿದಾಗ ಏನಾಗುತ್ತೆ, ಏರ್ ಬಬಲ್ಸ್ ಏನಾದ್ರು ಇದ್ರೆ ಅಥವಾ ಗುಳ್ಳೆ ಆಕಾರದಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳೇನಾದ್ರು ಇದ್ರೆ ಆ ಅದ್ರಲ್ಲಿ ಹೋಗತ್ತೆ. ಅದಾದ ನಂತರ ಇದು mould, silicone mould, high grade silicone ಮೌಲ್ಡ್ಗಳನ್ನ ನಾವು ಬಳಸ್ಬೇಕಾಗತ್ತೆ. ನಮಗೆ ಯಾವ ಶೇಪಲ್ಲಿ ಚಾಕ್ಲೇಟ್ ಬೇಕೋ ಆ ಆ ಥರ ಶೇಪ್ ಮೌಲ್ಡ್ಗಳನ್ನ ನಾವು ಬಳಸ್ಬೋದು. Heart shape, circle shape, rectangle shape, ಉದ್ದದ್ದು, ಮತ್ತೆ ಚಾಕ್ಲೇಟ್ ಬಾರ್ಸ್ ಆಗಿರ್ಬೋದು, ಕ್ಯೂಬ್ಸ್ ಆಗಿರ್ಬೋದು, ನಮಗೆ ಯಾವ ರೂಪದಲ್ಲಿ ಚಾಕ್ಲೇಟ್ ಫೈನಲ್ ಸ್ಟೇಜಲ್ಲಿ ನಾವು ಮಾರಾಟ ಮಾಡಲು ಬೇಕೋ ಅದೇ ರೂಪದಲ್ಲಿ ನಾವು ಮೋಲ್ಡ್ಸ್ಗಳಲ್ಲಿ ಹಾಕ್ಬೇಕು. ಮೋಲ್ಡ್ಸ್ ಅಲ್ಲಿ ಹಾಕಿದ ನಂತರ ನಾವೇನ್ ಮಾಡ್ಬೇಕು, ಅದನ್ನ ತಗೊಂಡು ನಮ್ಮ ರೆಫ್ರಿಜಿರೇಟರ್ನಲ್ಲಿ ಇಡಬೇಕು. ನಮ್ಮ ಶೈತ್ಯಾವಸ್ಥೆ ಶೈತ್ಯಾಗಾರದಲ್ಲಿ ಶೀತಲ ಶೀತಲೀಕರಣ ಮಾಡುವಾಗ ಏನಾಗುತ್ತೆ, ಡೀಪ್ ಫ್ರೀಸರ್ನಲ್ಲಿ ಯಾವುದೇ ಕಾರಣಕ್ಕೂ ಚಾಕ್ಲೇಟ್ಗಳನ್ನ ಶೇಖರಣೆ ಮಾಡಬಾರ್ದು. ಕೆಳಗಡೆ ಡೀಪ್ ಫ್ರೀಸರ್ ಕೆಳಗಡೆ ಮಾಮೂಲಿ ರೆಫ್ರಿಜಿರೇಟರ್ ಇರುತ್ತಲ್ಲ, ಮಾಮೂಲಿ ರೆಫ್ರಿಜಿರೇಟರ್ನಲ್ಲಿ ಆ ನಾವು ಏನ್ ಮಾಡ್ಬೇಕು, ಆ ಚಾಕ್ಲೇಟ್ಗಳನ್ನ ಹದಿನೈದು ನಿಮಿಷಗಳ ಕಾಲ ಬಿಡಬೇಕು. ಐದರಿಂದ ಹತ್ತು ನಿಮಿಷಗಳ ಸಾಲ ಸಾಕಾಗತ್ತೆ. ಐದರಿಂದ ಹತ್ತು ನಿಮಿಷಗಳ ಕಾಲದಲ್ಲಿ ಅದು ಗಟ್ಟಿ ಆಗ್ತಾ ಹೋಗ್ಬಿಡತ್ತೆ. ನಾವು ಹದಿನೈದು ನಿಮಿಷಗಳ ಅಥವಾ ಇಪ್ಪತ್ತು ನಿಮಿಷಗಳ ನಂತರ ಅದನ್ನ ತೆಗೆದಾಗ ಏನಾಗುತ್ತೆ, ಆ ಮೋಲ್ಡ್ ಅಲ್ಲಿ ನಮ್ಗೆ ಚಾಕ್ಲೇಟ್ ಬಿಟ್ಕೊಂಡಿರುತ್ತೆ. ನಾವು ಆ ಮೋಲ್ಡ್ಸ್ಗೆ ಚಾಕ್ಲೇಟ್ ಹಾಕಿದಾಗ ಆ ತಳಭಾಗದಲ್ಲಿ ಏನಾಗುತ್ತೆ, ಡಾರ್ಕ್ ಕಂದು ಬಣ್ಣ ಅಥವಾ ಡಾರ್ಕ್ ಚಾಕ್ಲೇಟ್ ಕಲರ್ ನೀಟಾಗಿ ಟ್ರಾನ್ಸ್ಪರೆಂಟ್ ಆಗಿ ತಳಭಾಗದಲ್ಲಿ ಕಾಣುತ್ತೆ. ಅದೇ ನಾವು ಫ್ರಿಡ್ಜ್ ಅಲ್ಲಿ ಇಟ್ಟು ಒಂದ್ ಇಪ್ಪತ್ತು ನಿಮಿಷಗಳ ಕಾಲ ಆದ್ಮೇಲೆ ನಾವು ಉಲ್ಟಾ ಮಾಡಿ ನೋಡಿದಾಗ ಅದೆಲ್ಲ ಟ್ರಾನ್ಸ್ಪರೆಂಟ್ ವೈಟ್, ಯಾಕಂದ್ರೆ ತಳಭಾಗದಲ್ಲಿ ಅಂಟ್ಕೊಂಡಿರಂತಹ ಚಾಕ್ಲೇಟ್ ಎಲ್ಲಾನು ಅದೇ ಬೇರ್ಪಟ್ಟಿರುತ್ತೆ. ನಾವ್ ಅದನ್ನ ಸಿಲಿಕಾನ್ ಮೋಲ್ಡ್ ಅನ್ನ ಉಲ್ಟಾ ಮಗ್ಚಿ ಹಾಕಿ ಉಲ್ಟಾ ಮಾಡಿ ಬಟರ್ ಪೇಪರ್ ಮೇಲೆ ಅಥವಾ ಸಿಲ್ವರ್ ಫಾಯಿಲ್ ಮೇಲೆ ನಿಮ್ಗೆ ಯಾವ್ದೋ ಪ್ಯಾಕೇಜಿಂಗ್ ವಸ್ತುಗಳು ಬೇಕು ಅಂತ ಇರುತ್ತೋ ಆ ಫಾಯಿಲ್ ಆ ಪದಾರ್ಥಗಳನ್ನ ಮೇಲ್ಗಡೆ ಆ ಮೋಲ್ಡ್ ಅಲ್ಲಿ ಅಥವಾ ಬಾರಲ್ಲಿ ಇರುವಂತಹ ಚಾಕ್ಲೇಟ್ ಪದಾರ್ಥನ ನಾವು ಉಲ್ಟಾ ಮಾಡಿ ಹೀಗೆ ಟ್ಯಾಪ್ ಮಾಡಿ ಆ ಸೆಟ್ ಆಗಿರುವಂತಹ ಚಾಕ್ಲೇಟ್ ಬಾರ್ಸ್, ಬೀನ್ಸ್, ಆ ಶೇಪ್ಸ್ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ನಾವು ಇಂಡಿವಿಜುವಲ್ ಆಗಿ ಆ ಐದು ರೂಪಾಯಿ, ಹತ್ತು ರೂಪಾಯಿ ಅಥವಾ ಹದಿನೈದು ರೂಪಾಯಿ ಚಾಕ್ಲೇಟ್ಗಳನ್ನ ನಾವು ಮಾರಾಟ ಮಾಡ್ತೀವಿ ಅಂತಂದ್ರೆ ಅದೇ ಸೈಜಿಂದ ಚಾಕ್ಲೇಟ್ ಮೋಲ್ಡ್ ಅಲ್ಲಿ ಇರುತ್ತೆ. ನೀವು ಹಾಗೇನೆ ರ್ಯಾಪರ್ ಅಲ್ಲಿ ಮಾಡ್ಬಿಟ್ಟು ನೀಟಾಗಿ ಶೆಲ್ಫ್ ಲೈಫ್ ಹೊರಗಡೆ ಸ್ಟೋರ್ ಮಾಡ್ಬೋದು. ಆ ಅದಲ್ದೇನೆ ಬೀನ್ಸ್ ಬಾರ್ಗಳಲ್ಲಿ ನಾವು ಮಾಡ್ಬೋದು. ಅಂದ್ರೆ ಹಂಡ್ರೆಡ್ ರುಪೀಸ್ ಈಗ ನಮ್ಗೆ ಏನು ಹೊರಗಡೆ ಸಿಗುತ್ತಲ್ಲ ಕ್ಯಾಡ್ಬರೀಸ್, ಆ ಥರ ಬಾರ್ಗಳ ಬೇಕಾದ್ರೆ ಉದ್ದದ್ದು ಬಾರ್ಗಳು ನಾವ್ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮೋಲ್ಡ್ ಕೊಟ್ಟಿರ್ತೀವಿ. ಅದರಿಂದ ಹೊರಗೆ ತೆಗೆದ ನಂತರ ನಮ್ಗೆ ಯಾವ್ದು ಸೂಕ್ತವಾದ ಒಂದು ಆ ಪ್ಯಾಕೇಜಿಂಗ್ ಮೆಟೀರಿಯಲ್ ಅಲ್ಲಿ ನಾವು ಅದನ್ನ ಪ್ಯಾಕ್ ಮಾಡಿ ನಂತರ ನಾವು ಶೇಖರಣೆ ಮಾಡ್ಬೋದು. ಈಗ ನಮ್ಗೆ ಚಾಕ್ಲೇಟ್ಗಳು ತಿನ್ನಲು ಸಿದ್ಧ. ಇದು ಕೋಕೋ ಪೌಡರ್ ಅನ್ನ ನಾವು ಕೋಕೋ ಪೌಡರ್ ಆಗಿ ಬಳಸ್ಕೊಳ್ಬಹುದು. ಅದಾದ ನಂತರ ಚಾಕ್ಲೇಟ್ಗಳಲ್ಲಿ ಮೂಲ ವಸ್ತುಗಳಾಗಿ ನಾವು ಬಳಸ್ಕೊಳ್ಬಹುದು. ಅದಲ್ಲದೆ ಕೋಕೋ ಪೌಡರ್ ಅನ್ನ ಬಳಸಿ ಆ, ನಾವು ಚಾಕ್ಲೇಟ್ ಫ್ಲೇವರ್ಡ್ ಪಾನೀಯ, ಚಾಕ್ಲೇಟ್ ಸಾಸ್ಗಳನ್ನ ಮಾಡ್ಕೋಬಹುದು ಅಥವಾ ಚಾಕ್ಲೇಟ್ ಫ್ಲೇವರ್ಡ್ ಬೆವರೇಜಸ್ ಪಾನೀಯಗಳನ್ನ ನಾವು ಆ, ಸಿದ್ಧಪಡಿಸ್ಕೊಳ್ಬೋದು. ಡಾರ್ಕ್ ಚಾಕ್ಲೇಟ್ ನಾವು ಎಷ್ಟೆಷ್ಟು ಪರ್ಸೆಂಟೇಜು ಕೋಕೋವನ್ನ ಹಾಕಿ ನಾವು ಮಾಡ್ತೀವಿ, ಅದ್ರ ಮೇಲ್ಗಡೆ ಯಾವ ರೀತಿಯಾದಂತಹ ಚಾಕ್ಲೇಟ್, ಸಪೋಸ್ ಡಾರ್ಕ್ ಚಾಕ್ಲೇಟ್ ಎಪ್ಪತ್ ಸೆವೆಂಟಿ ಫೈವ್ ಪರ್ಸೆಂಟ್ ಎಪ್ಪತ್ತೈದು ಪರ್ಸೆಂಟ್ ಅಷ್ಟು ಡಾರ್ಕ್ ಚಾಕ್ಲೇಟ್ ಅಂದಾಗ ಎಪ್ಪತ್ತೈದರಷ್ಟು ಕೋಕೋ ಪ್ರತಿಶತ ಕೋಕೋವೇ ಇರುತ್ತೆ. ಅದು ಪ್ಯೂರ್ ಕೋಕೋ. ನಾವು ಕೋಕೋವನ್ನ ಎಷ್ಟು ಶೇಕಡ ಶೇಕಡವಾರು ಹೆಚ್ಚು ಹೆಚ್ಚಿಗೆ ಬಳಸ್ತೀವಿ, ನಮ್ಗೆ ಅಷ್ಟು ಆರೋಗ್ಯ ಪ್ರಯೋಜನಕಾರಿ ಜಾಸ್ತಿ. ನಾವು ತುಂಬಾ ಸ್ವೀಟ್ ಅಥವಾ ಟೇಸ್ಟ್ ಬೇಕು ಅಂತ ಹೇಳ್ಬಿಟ್ಟು ಜಾಸ್ತಿ ಸಕ್ಕರೆ ಹಾಕ್ತಾ ಹೋದಂಗೆ ಏನಾಗುತ್ತೆ, ಅದು ಕೋಕೋ ಅಂಶ ಕಡಿಮೆ ಆಗ್ತಾ ಹೋಗುತ್ತೆ. ಸಪೋಸ್ ವೈಟ್ ಚಾಕ್ಲೇಟ್ ಅಂತ ಬರುತ್ತೆ, ಆ ವೈಟ್ ಚಾಕ್ಲೇಟ್ ಅಲ್ಲಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟೇನೆ ನಮ್ಗೆ ಕೋಕೋ ಅಂಶ ಇರುತ್ತೆ. ಇನ್ನೆಲ್ಲ ಉಳಿದಿದೆಲ್ಲನೂ ಸಕ್ಕರೆ ಮತ್ತು ಬೆಣ್ಣೆ ಅಥವಾ ಎಣ್ಣೆಯ ಮೂಲ ಆಗಿರುತ್ತೆ. ಹಾಗಾಗಿ ನಾವು ಡಾರ್ಕ್ ಚಾಕ್ಲೇಟ್ ಅಂತ ನೋಡಿರ್ಬೋದು, ಅಥವಾ ಸೆಲೆಬ್ರಿಟೀಸ್ ಅಥವಾ ಬಹಳ ಆರೋಗ್ಯ ಕಾಳಜಿ ಇರುವಂತಹವರು ಅವರು ರೆಗ್ಯುಲರ್ ಆಗಿ ಪ್ರತಿದಿನ ಡಯಟ್ ಅಂತ ಮಾಡಿದಾಗ ಅವರು ಏನಾದ್ರು ಸಿಹಿ ತಿನ್ಬೇಕು ಅಂತಂದ್ರೆ ಡಾರ್ಕ್ ಚಾಕ್ಲೇಟ್ಗಳನ್ನ ಬಳಸ್ತಾರೆ. ಅವ್ರಿಗೆ ಸಿಹಿ ತಿಂದಂತಹ ಅನುಭವನೂ ಆಗ್ಬೇಕು, ಅದ್ರ ಜೊತೆಯಲ್ಲಿ ಕ್ಯಾಲೋರೀಸು ಜಾಸ್ತಿ ಕ್ಯಾಲೋರಿಗಳನ್ನ ಕೊಡಬಾರ್ದು. ಪ್ರ ಅದ್- ಅದಲ್ಲದೆ ನಮ್ಗೆ ಹೆಲ್ತ್ ಬೆನಿಫಿಟ್ಸ್, ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿರುವಂತಹ ಒಂದು ಪದಾರ್ಥವನ್ನ ತಿನ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಡಾರ್ಕ್ ಚಾಕ್ಲೇಟು ಈಗ ಮಾರ್ಕೆಟ್ ಅಲ್ಲಿ ಬಹಳ ಟ್ರೆಂಡಿಂಗ್ ಅಥವಾ ಪಾಪ್ಯುಲರ್. ಮಕ್ಕಳಿಗೆ ಅಥವಾ ಬೇರೆ ಜನಸಾಮಾನ್ಯರಿಗೆ ಇದ್ರ ಬಗ್ಗೆ ಅರಿವು ಕಡಿಮೆ ಆಗಿರೋದ್ರಿಂದ ಚಾಕ್ಲೇಟ್ ಸ್ವೀಟ್ ಎಷ್ಟು ಚೆನ್ನಾಗಿರುತ್ತೆ, ಟೇಸ್ಟ್ ಎಷ್ಟು ಟೇಸ್ಟ್ ಅಥವಾ ರುಚಿ ಎಷ್ಟು ಚೆನ್ನಾಗಿರುತ್ತೆ ಅದ್ರ ಮೇಲೆ ನಾವು ದುಡ್ಡು ಕೊಟ್ಟು ಖರೀದಿ ಮಾಡ್ತೀವಿ. ಅದೆಷ್ಟು ಕಹಿಯಾಗಿರುತ್ತೆ ಅಷ್ಟು ನಮ್ಗೆ ಆರೋಗ್ಯಕ್ಕೆ ಒಳ್ಳೇದು. ಆ, ಇದು ಚಾಕ್ಲೇಟ್ ಮಾಡುವಂತಹ ಆ, ಒಂದು ಆ, ಹಂತ. ಇವಿಷ್ಟನ್ನು ಚಾಕ್ಲೇಟ್ ಮಾಡೋದು ಅಂದ್ರೆ ಕೋಕೋ ಬೀನ್ಸ್ ಇಂದ ಚಾಕ್ಲೇಟ್ ವರೆಗೂ ನಾವ್ ಏನೇನೆಲ್ಲ ಹಂತಗಳಲ್ಲಿ ಯಾವ್ಯಾವ ರೀತಿ ಪದ್ಧತಿಗಳನ್ನ ಅನುಸರಿಸ್ತೀವಿ ಅಂತ ಆ, ಹೇಳಿದ್ದೀನಿ. ಆ, ಇದು ಇದರ ನಂತರ ನೀವು ಮಾರ್ಕೆಟ್ಗಳಿಗೆ ನಿಮ್ಮದೇ ಹೋದ ಬ್ರ್ಯಾಂಡ್ ಅಲ್ಲಿ F S S A licensing ಮಾಡಿಕೊಂಡು ಪ್ಯಾಕೇಜಿಂಗ್ ಮೆಟೀರಿಯಲ್ನ ಸ್ಟ್ಯಾಂಡರ್ಡೈಸ್ ಮಾಡಿಸ್ಕೊಂಡು ಮಾಡಬೇಕು. ಅದಲ್ಲದೆ ಚಾಕ್ಲೇಟ್ಗಳಲ್ಲಿ ನೀವೇನ್ ಬಳಸಿರ್ತೀರ, ಪ್ರತಿಯೊಂದು ವಸ್ತುಗಳಿಗೂ ಸಹ ನೀವೇನ್ ಬಳಸಿರ್ತೀರ ಅದನ್ನ ಪ್ಯಾಕೇಜಿಂಗ್ ಮೇಲೆ ಹಾಕಬೇಕು. ಅದ್ರದ್ದು ಪೋಷಣಾ ಮೌಲ್ಯ ಆಗ್ಬೇಕು, ತಯಾರಿಸಿದ ದಿನಾಂಕ ಹಾಗೂ ಎಕ್ಸ್ಪೈರಿ ಡೇಟ್ ಆಗಿರ್ಬೋದು, ತೂಕ ಮತ್ತು ಅದರ ಮೌಲ್ಯ ನಾವು ಮೆನ್ಷನ್ ಮಾಡಲೇಬೇಕಾಗತ್ತೆ. ಮತ್ತೆ ತಂಪು ಇರುವಂತಹ ವಾತಾವರಣದಲ್ಲಿ ಚಾಕ್ಲೇಟ್ಗಳನ್ನ ಮಾಡ್ತೀವಿ. ತಾಪಮಾನ ಜಾಸ್ತಿ ಆದ್ರೆ ಏನಾಗುತ್ತೆ, ಚಾಕ್ಲೇಟ್ಗಳು ಮೆಲ್ಟ್ ಆಗಿ ಕರಗಿ ನೀರಾಗ್ತಾ ಹೋಗಿರುತ್ತೆ. ಹಾಗಾಗಿ ತಂಪು ವಾತಾವರಣದಲ್ಲಿ ನಾವು ಚಾಕ್ಲೇಟ್ಗಳನ್ನ ಆ, ಶೇಖರಣೆ ಮಾಡಿ ಇಡಬಹುದು.